Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ.
ಹೋತ ಹೋತ ಅವನು.
ಎಮ್ಮೆ ಬಂತು ಎಮ್ಮೆ, ಓಡಿ ಓಡಿ ಓಡಿ. ಅಲ್ಲಿ ಇಲ್ಲಿ ನೋಡಿದಲ್ಲಿ ಎಮ್ಮೆಯು ಬಂದು ಡುಶುಮ್ ಡುಶುಮ್ ಅಂತ ನೂಕು ನುಗ್ಗಲು ಮಾಡಿ ಹೊಡಿಲಿಕ್ಕೆ ಬಡಲಿಕ್ಕೆ ಶುರು ಮಾಡಿತು. ಕಾಕಡೆ ಪಾನ್ ಶಾಪ್ನಲ್ಲಿ ಹೊಕ್ಕಿತು, ಅಮೃತ ತುಲ್ಯ ಚಹಾ ಅಂಗಡಿಯಲ್ಲಿ ಹೊಕ್ಕಿತು, ಗಾಡಿಗಳಿಗೆ ಗುದ್ದಿತು. ಕಂಡ ಕಂಡವರ ಮೇಲೆ ಎರಗುತ್ತಾ ಡುಶುಮ್ ಡುಶುಮ್ ಮಾಡುತ್ತಾ ಹೊಡಿಲಿಕ್ಕೆ ಮುಂದೆ ಬರ್ತಾ ಇತ್ತು. ಆ ಎಮ್ಮೆ ಎಲ್ಲಿಂದ ಬಂತು ಮಾರಾಯ? ಸಂಕೇಶ್ವರದ K S R C ವಾಣಿಜ್ಯ ಮಳಿಗೆ ಹತ್ತಿರ ಶುಕ್ರವಾರ ಸಂತೆ ದಿನ ನಡೆದ ಈ ಘಟನೆ ನೋಡಿ ನೋಡಿದಂತೆ ಜನರು ಓಡಾಡುತ್ತಿರುವುದು ಕಂಡು ಬಂತು. ಎಮ್ಮೆ ಕಂಡವರ ಕಂಡವರ ಮೇಲೆ ಎರಗುತ್ತಾ ಹೊಡಿಲಿಕ್ಕೆ ಮುಂದೆ ಆಗುತ್ತಾ ಓಡಾಡುತ್ತಿತ್ತು. ಬೈಕ್ಗಳನ್ನು ಕಡಿತಾ ಇತ್ತು, ಫೋರ್ ವೀಲರ್ಗೆ ಗುದ್ದಿತ್ತು, ಅಂಗಡಿಯ ಶಟರ್ಗೆ ಗುದ್ದಿತ್ತು. ನೋಡಿ ನೋಡಿದಂತೆ ಜನರ ಕಿಕ್ಕಾಬಿಕ್ಕಿಯಾಗಿ ಓಡತೊಡಗಿದರು. ಅಷ್ಟರಲ್ಲಿ ಧೈರ್ಯ ಮಾಡಿ ಯುವಕರು ಮುಂದೆ ಬಂದು ಹಗ್ಗವನ್ನು ಹಿಡಿದು ಮತ್ತೆ ಎರಡು ಹಗ್ಗಗಳನ್ನು ಹಾಕಿ ಆ ಎಮ್ಮೆಯನ್ನು ಹಿಡಿಯಲು ಯಶಸ್ವಿಯಾದರು. ಟ್ರಾಫಿಕ್ ಜಾಮ್ ಆಗಿತ್ತು. ಪೊಲೀಸರು ಕೂಡ ಬಂದು ಈ ಕಾರ್ಯಕ್ಕೆ ಸಹಕಾರ ನೀಡಿದರು. ಎಲ್ಲಿ ನೋಡಿದಲ್ಲಿ ಈ ಎಮ್ಮೆಯ ಹಾವಳಿ ನೋಡಿದಂತೆ ಎಲ್ಲ ಕಡೆ ಈ ವಿಡಿಯೋ ವೈರಲ್ ಆಗಿದೆ. TEJ PRABHU NEWS, Sankeshwar.
ಹೋತ ಹೋತ ಅವನು. ಹೋತ ಹೋತ ಅವನು. ಹೋತ ಹೋತ ಅವನು. ಹಂಗ ಐತೋ, ಹಂಗ ಐತೋ ಮಾರಿಗೆ ಐತೈತೆ ಐತೈತೆ. ಬಾ ಬಾಗ ಬರ್ತದೆ.